ಮನೆಯಲ್ಲಿ ಏನಾದರೂ ಒಂದು ಫಂಕ್ಷನ್ ಇದ್ದಾಗ ನಾವು ಜಾಸ್ತಿ ಪ್ರಮಾಣದಲ್ಲಿ ಚಪಾತಿನ ಮಾಡಿರ್ತೀವಿ, ಇಲ್ಲಾಂದರೆ ಮನೆಗೆ ಯಾರಾದರೂ ನೆಂಟರು ಬರ್ತಾರೆ ಅಂದಾಗ ಕೂಡ ಚಪಾತಿನ ಒಂದು ಸ್ವಲ್ಪ ಜಾಸ್ತಿ ಮಾಡಿಟ್ಟಿರ್ತೀವಿ. ಆ ಟೈಮ್ ಒಳಗೆ ಎಲ್ಲ ಫಂಕ್ಷನ್ ಮುಗಿದ ಮೇಲೆ ಕೊನೆಯದಾಗಿ ಚಪಾತಿ ಉಳಿದ್ಬಿಟ್ಟಿರ್ತಾವ. ಆ ಒಂದು ಚಪಾತಿನ ಬಿಸಾಕೋಕ್ಕಿಂತಲೂ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ನ ಅದರಿಂದ ತಯಾರು ಮಾಡ್ಬೋದು. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತೇಳಿ ಈ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು ನೋಡ್ರಿ. ಎಲ್ಲರಿಗೂ ಇಷ್ಟ ಆಗ್ತದೆ, ಸಣ್ಣವರಿಂದ ಹಿಡಿದುಕೊಂಡು ದೊಡ್ಡೋರವರೆಗೂ ಎಲ್ರಿಗೂ ಇಷ್ಟ ಆಗ್ತದೆ. ಈ ಒಂದು ಚಪಾತಿ ಉಳಿದಿರುವಂಥ ಚಪಾತಿಯಿಂದ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣಂತ ಬನ್ನಿರಿ. ಮೊದಲಿಗೆ ಗ್ಯಾಸ್ನ ಆನ್ ಮಾಡಿಕೊಂಡು ಒಂದು ಕಡಾಯಿನ ಇಟ್ಬಿಟ್ಟು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋದು. ಎಣ್ಣೆ ಬಿಸಿ ಆದಮೇಲೆ ನೋಡಿರಿ, ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಸಾಸಿವೆನ ಹಾಕ್ಕೊಂಡು, ಜೀರಿಗೆ ಸಾಸಿವೆ ಚಟ್ಪಟ ಅಂತೇಳಿ ಸಿಡಿಯೋ ಟೈಮ್ ಒಳಗೆ ಒಂದು ಸ್ಪೂನಷ್ಟು ಇಲ್ಲಿ ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ ನೋಡಿರಿ. ಕಡಲೆಬೇಳೆ ಹಾಕ್ಕೊಂಡಿದ್ದಾದಮೇಲೆ ಮ ಇಲ್ಲಿ ನಾನು ಒಂದು ಸ್ವಲ್ಪ ಶೇಂಗಾ ಕಾಳನ್ನ ಹಾಕೋಕತ್ತೀನಿ. ಶೇಂಗಾ ಕಾಳು ಕಡಲೆಬೇಳೆನ ಹಾಕೊಳ್ಳೋದ್ರಿಂದ ಇದರಲ್ಲಿ ತಿನ್ನಬೇಕಾದ್ರೆ ಬಾಯೊಳಗೆ ಕ್ರಿಸ್ಪಿಯಾಗಿ ಸಿಗ್ತಾವಲ್ಲ, ಟೇಸ್ಟು ಇದಕ್ಕೆ ಇದರಿಂದ ಡಬಲ್ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಶೇಂಗಾ ಕಾಳು ಮತ್ತು ಕಡಲೆ ಬೀಜ ಕಡಲೆ ಬೇಳೆನ ಎರಡೂ ಸ್ವಲ್ಪ ಕೆಂಪಾಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಎರಡು ಕ ಕೂಡ ಒಂದು ಗೋಲ್ಡನ್ ಬ್ರೌನ್ ಕಲರ್ ಬಂದಾಗ ಇದಕ್ಕೆ ನಾನಿಲ್ಲಿ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ನೋಡಿರಿ. ಕರಿಬೇವು ಒಂದು ಸ್ವಲ್ಪ ಚಟ್ಪಟ ಅಂದಮೇಲೆ ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಇವಾಗ ಹಸಿಮೆಣ್ಸಿನ್ಕಾಯಿನ ಹಾಕೋಕತ್ತೀನಿ. ನೀವು ಖಾರಕ್ಕೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮೇಲೆ ಮತ್ತೊಂದು ಸ್ವಲ್ಪ ಅಚ್ ಅಚ್ಚ ಖಾರದ ಪುಡಿನೂ ಕೂಡ ಹಾಕೋಬೋದು. ನಾನಿಲ್ಲಿ ಫಸ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಇವಾಗ ಅದನ್ನು ಹಾಕೋಕತ್ತೀನಿ. ಇವಾಗ ಇದು ಕೂಡ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗೋವರೆಗೂ ಒಂದು ಸ್ವಲ್ಪ ಸ್ವಲ್ಪ ಈ ರೀತಿ ಕೈ ಆಡಿಸ್ತಾ ಕಲರ್ ಚೇಂಜ್ ಆಗೋವರೆಗೂ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಕೈ ಆಡಿಸ್ತಾ ಇರ್ಬೇಕು ನೋಡಿರಿ. ಎರಡು ಚೆನ್ನಾಗಿ ಬೇಯಬೇಕು. ಇದಾದಮೇಲೆ ಇಲ್ಲಿ ನಾನು ಇದಕ್ಕೆ ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಬದಲಿಗೆ ನೀವು ಇದಕ್ಕೆ ಹುಣಸೆ ಹಣ್ಣನ್ನು ಕೂಡ ಹಾಕೋಬೋದು, ಹುಣಸೆ ಹಣ್ಣಿನ ರಸನ ಹಾಕೋಬೋದು. ಅಂದರೆ ಟೊಮೆಟೊ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಹುಣಸೆ ಹಣ್ಣು ಹಾಕೊಳ್ಳೋದ್ರಿಂದ ಒಂದು ಸ್ವಲ್ಪ ಅದು ಒಂದು ಟೇಸ್ಟ್ ಬೇರೆ ಇರ್ತದೆ. ನೀವು ಯಾವ್ದ್ರ ಬೇಕಾದರೂ ಹಾಕೋಬೋದು ನೋಡಿರಿ. ಇವಾಗ ಟೊಮೆಟೊ ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಇವಾಗ ಹಾಕ್ಕೊಂಡೆ. ಇವೆಲ್ಲ ಟೊಮೆಟೊ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಎಣ್ಣೆಯಲ್ಲಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕಾಗ್ತೈತಿ. ಒಂದು ಐದು ನಿಮಿಷ ಇದನ್ನು ಸಣ್ಣ ಉರಿಯೊಳಗೆ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿರಿ. ಇಲ್ಲ ಅಂತಂದ್ರೆ ಹಸಿ ಇತ್ತು ಅಂದರೆ ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಐದು ನಿಮಿಷ ಇದನ್ನು ಸಣ್ಣ ಉರಿಯೊಳಗೆ ಇಟ್ಕೊಂಡು ಅದನ್ನು ಚೆಂದಾಗಿ ಮೆತ್ತಗೆ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಇಲ್ಲಿ ನಾನು ಈ ಒಂದು ಒಗ್ಗರಣೆ ರೆಡಿ ಆಗೋ ಟೈಮಿಗೆ ಇದಕ್ಕೆ ನನಗೆ ಬೇಕಾಗಿರುವಂಥ ಮಸಾಲೆನ ಹಾಕೊಳ್ಳೋಣ ಬನ್ನಿರಿ. ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಪುಡಿ ಹಾಕ್ಕೊಂಡಿದ್ದೀನಿ. ಈ ಟೈಮಲ್ಲಿ ನೀವು ಖಾರಕ್ಕೆ ಇನ್ನೊಂಚೂರು ಜಾಸ್ತಿ ಖಾರ ತಿನ್ನೋರಾದ್ರೆ ಒಂದು ಒಂದು ಅರ್ಧ ಸ್ಪೂನ್ ಆಗಲಿ ಒಂದು ಸ್ಪೂನ್ ಆಗಲಿ ಅಚ್ಚ ಖಾರದ ಪುಡಿನೂ ಹಾಕೋಬೋದು. ನಾನಿಲ್ಲಿ ಅದನ್ನು ಸ್ಕಿಪ್ ಮಾಡಕತ್ತೀನಿ. ಚಿಕ್ಕ ಮಕ್ಕಳಿಗೆ ಬೇಕಂತಂದ್ರೆ ಇದಕ್ಕೆ ಖಾರನ ನಾವು ಸ್ವಲ್ಪ ಕಡಿಮೆ ಹಾಕೋಬೇಕು, ಹಸಿಮೆಣ್ಸಿಕಾಯಿ ಅಷ್ಟೇ ಹಾಕ್ಕೊಂಡ್ರೆ ನಡೀತೆ ನೋಡಿರಿ. ಹಾಗಾಗಿ ನಾನಿಲ್ಲಿ ಬರೀ ಅರಿಶಿಣ ಪುಡಿ ಅಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಖಾರಕ್ಕಾಗಿ ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ನಲ್ಲ ಅದರಷ್ಟೇ. ಇವಾಗ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕೋಕತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಯಾಕಂದರೆ ಚಪಾತಿ ಒಳಗೂ ಹಿಟ್ಟು ನಾನು ನಾದಬೇಕಾದ್ರೆ ಉಪ್ಪು ಹಾಕಿರ್ತೀವಲ್ಲ, ಸೊ ನೋಡಿಬಿಟ್ಟರೆ ನಾವು ಇದಕ್ಕೆ ಉಪ್ಪನ್ನು ಹಾಕೋಬೇಕಾಗ್ತೈತಿ. ಉಪ್ಪು ಮತ್ತು ಇದಕ್ಕೆ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡಿದ್ದಾದಮೇಲೆ ನೋಡಿರಿ ಸ್ವಲ್ಪ ಕೈ ಆಡಿಸ್ಕೋಬೇಕು. ಇವಾಗ ಉಪ್ಪು ಸಕ್ಕರೆ ಹಾಕ್ಕೊಂಡಿದ್ದಾದಮೇಲೆ ಇನ್ನಷ್ಟು ಇವು ಈ ಉಳ್ಳಾಗಡ್ಡಿ ಟೊಮೆಟೊ ಏನು ಹಾಕಿದ್ವಲ್ಲ ಇನ್ನೊಂಚೂರು ಸಾಫ್ಟ್ ಆಗ್ತಾವು. ಸೊ ಒಂದು ಎರಡು ನಿಮಿಷ ಉಪ್ಪು ಮತ್ತು ಸಕ್ಕರೆ ಹಾಕಿದ್ಮೇಲೆ ಇನ್ನೊಂದು ಎರಡು ನಿಮಿಷ ಇದನ್ನು ಸರಿಯಾಗಿ ಬೇಯಿಸ್ಕೊಂಡ್ರೆ ಮುಗೀತು. ಈ ಪ್ರಮ ಈ ಒಂದು ಅಳತೆ ಒಳಗೆ ನಾವು ಈ ಒಂದು ಬ್ರೇಕ್ಫಾಸ್ಟ್ನ ಮಾಡಿದ್ವಿ ಅಂದ್ರೆ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಇದು ಸಣ್ಣವರಿಂದ ಹಿಡ್ಕೊಂಡು ದೊಡ್ಡೋರವರೆಗೂ ಇಷ್ಟ ಆಗ್ತದೆ. ಇದೊಂದು ಹಳೇ ಕಾಲದ ರೆಸಿಪಿ ಅಂತಲೇ ಹೇಳ್ಬೋದು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ರಿಗೂ ಗೊತ್ತಿರ್ತೈತಿ ಈ ಒಂದು ಚಪಾತಿ ಒಗ್ಗರಣೆ ಹಾಕೊಳ್ಳೋದು ಯಾವ ರೀತಿ ಅಂತ ಹೇಳ್ಬಿಟ್ಟು. ಇದಕ್ಕೆ ನಮ್ಮ ಸೈಡು ಚಪಾತಿ ಮುರಿ ಅಂತಲೂ ಕರೀತಾರೆ. ಚಪಾತಿ ಉಳ್ದಿರಲಿ ಇಲ್ಲ ರೊಟ್ಟಿ ಉಳ್ದಿರಲಿ ಯಾವುದ್ರಿಂದನೂ ಬೇಕಾದರೂ ಇದನ್ನು ಮಾಡ್ಬೋದು. ಇವಾಗ ಒಗ್ಗರಣೆ ರೆಡಿ ಆದಮೇಲೆ ಅದಕ್ಕೆ ನಾನು ಒಂದೂವರೆ ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡೆ. ಆ ನೀರು ಕುದ್ದಿದ್ದಾದಮೇಲೆ ನೋಡಿರಿ ಇಲ್ಲಿ ಚಪಾತಿ ಆಗಲೇ ಅಂತ ತೋರಿಸಿದ್ನಲ್ಲ, ಅದನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೆ ನೋಡಿರಿ. ಚಪಾತಿನ ಮುರಿದ್ಬಿಟ್ಟು ಇಟ್ಕೊಂಡಿದ್ದೆ. ಇವಾಗ ಅದಕ್ಕೆ ನೋಡಿಬಿಟ್ಟು ಅದರ ಅಳತೆ ಕರೆಕ್ಟಾಗಿ ಚಪಾತಿ ಮುರಿದಿರೋದನ್ನು ಹಾಕೋಬೇಕಾಗ್ತೈತಿ ನೋಡಿರಿ. ಜಾಸ್ತಿ ಹಾಕ್ಕೊಂಡ್ರೆ ಉದುರಾದರೆ ಚೆನ್ನಾಗಿ ಆಗಂಗಿಲ್ಲ, ಒಂದು ಸ್ವಲ್ಪ ನೀರು ಇರಬೇಕಾದ್ರೇ ನಾವು ಅದನ್ನು ಸ್ಟಾಪ್ ಮಾಡಬೇಕಾಗ್ತದೆ. ಅಳತೆ ನೋಡಿಬಿಟ್ಟು ನಮ್ಗೆ ಗೊತ್ತಾಗ್ತದೆ ನೋಡಿರಿ. ಯಾಕಂದ್ರೆ ಆಲ್ರೆಡಿ ಚಪಾತಿ ಬೆಂದಿರೋದ್ರಿಂದ ಜಾಸ್ತಿ ನೀರೇನು ಬೇಕಾಗಂಗಿಲ್ಲ. ಹಾಗಾಗಿ ನೋಡಿ ನೋಡಿ ಚಪಾತಿ ಮುರಿದಿರೋದನ್ನು ಹಾಕೋಬೇಕಾಗ್ತದೆ. ಇವಾಗ ಈ ಪ್ರಮಾಣದೊಳಗೆ ನಾನು ಮಿಕ್ಸ್ ಮಾಡಿದ್ದಾದಮೇಲೆ ಇನ್ನೊಂದು ಚೂರು ಹಿಡಿಯುತ್ತೆ ಅನ್ನೋದ್ರಾಗ ಮತ್ತೊಂದು ಸ್ವಲ್ಪ ಹಾಕೊಂಡ್ಬಿಟ್ಟು ನೋಡಿರಿ ಈ ಕನ್ಸಿಸ್ಟಿ ಒಳಗೆ ಈ ಕನ್ಸಿಸ್ಟೆನ್ಸಿ ಒಳಗೆ ಇರಬೇಕು. ಈ ಟೈಮ್ ಒಳಗೆ ನಾವು ಎಲ್ಲ ಮಿಕ್ಸ್ ಮಾಡಿಕೊಂಡು ಚಪಾತಿ ಮುರಿದಿರೋದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಕುದಿಯೋದಕ್ಕೆ ಬಿಡ್ಬೇಕು ನೋಡಿರಿ. ಈ ರೀತಿ ಕುದ್ದಿದ್ದಾದ್ಮೇಲೆ ಚಪಾತಿ ಫುಲ್ ಸಾಫ್ಟ್ ಆಗ್ತದೆ. ಆವಾಗ ನಿಮ್ಗೆ ಚಪಾತಿ ಕುದ್ದಿರೋದು ಗೊತ್ತಾಗ್ತೈತಿ ನೋಡಿರಿ. ಇಷ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಸರಿಯಾಗಿ ಕುದಿಯೋದಕ್ಕೆ ಬಿಡಬೇಕಾಗ್ತದೆ. ಇಷ್ಟು ಮಾತ್ರ ಈ ಒಂದು ಚಪಾತಿ ಒಗ್ಗರಣೆ ಅಂದ್ರೆ ಚಪಾತಿ ಮುರಿ ಅನ್ನೋದೇನದ ನೋಡಿರಿ ರೆಡಿ ಆಗ್ತೈತಿ. ನೋಡಿರಿ ಎಷ್ಟು ಸಾಫ್ಟಾಗಿ ಚಪಾತಿ ಬೆಂದು ಅಂತೇಳಿ. ಈ ರೀತಿ ಚಪಾತಿನ ವೇಸ್ಟ್ ಮಾಡೋಕ್ಕಿಂತ ಬದಲು ಈ ಒಂದು ಬ್ರೇಕ್ಫಾಸ್ಟ್ನ ಮಾಡಿದ್ರೆ ಅಂದ್ರೆ ಇದು ಮಧ್ಯಾಹ್ನ ಲಂಚಿಗೂ ಆಗುತ್ತಾ, ಇಲ್ಲಾಂದರೆ ನೈಟ್ ಡಿನ್ನರ್ಗೂ ಆಗ್ತದೆ, ಬೆಳಗ್ಗಿನ ಬ್ರೇಕ್ಫಾಸ್ಟಿಗೂ ಆಗ್ತದೆ.
ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು ನೋಡಿರಿ. ಚಪಾತಿ ವೇಸ್ಟ್ ಮಾಡೋ ಬದಲು ಈ ರೀತಿ ಮಾಡ್ಕೊಂಡ್ರೆ ಮನೆ ಮಂದಿ ಎಲ್ಲರಿಗೂ ಇಷ್ಟ ಆಗ್ತದಂತ ಹೇಳ್ತಾ ಲಾಸ್ಟಿಗೆ ಸಣ್ಣದಾಗಿ ಕಟ್ ಮಾಡಿರುವಂಥ ಕೊತ್ತಂಬರಿನ ಹಾಕಿಬಿಟ್ರೆ ಚಪಾತಿ ಮುರಿ ರೆಡಿ ನೋಡಿರಿ. ಈ ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಚಪಾತಿ ಮುರಿ ಮೊಸರು ಜೊತೆ ಸರ್ವ್ ಮಾಡಿಕೊಟ್ರೆ ಮನೆ ಮಂದಿಗೆಲ್ಲ ಇಷ್ಟ ಆಗ್ತದೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ರೆಸಿಪಿಯೊಂದಿಗೆ.